ಇಲ್ಲಿ ತನಕ ನಾವು ಶಾಸಕರಿಗೆ ಕೊಟ್ಟಿದ್ದಂಥ ಅರ್ಜಿಗಳು ಎಂ ಪಿ ಕೊಟ್ಟವು, ಎಮ್ ಎಲ್ ಸಿ ಕೊಟ್ಟವು ಎಲ್ಲ ಇದ್ದಾವೆ. ಈಗ ಮೊನ್ನೆ ಒಂದು ಆರು ಇಪ್ಪತ್ತೆರಡರಲ್ಲಿ ನಮ್ಮ ಮಾನ್ಯ ಶಾಸಕರಿಗೆ ಕೊಟ್ಟಿದ್ದಂಥ ಅರ್ಜಿ ಇದು ಮಾಡಿಕೊಡ್ತೀವಿ ಅಂತ ಹೇಳಿದರು. ಹಿಂದೆ ಶಾಸಕರಾದಂಥ ಎಚ್ ಕೆ ಕುಮಾರಸ್ವಾಮಿ ಕೊಟ್ಟಿದ್ದಂಥ ಇದು ಹತ್ತು ವರ್ಷದಿಂದ ಕೊಟ್ಟಿದ್ದಂಥ ಇದ್ದಾವೆ, ಎಲ್ಲ ಅವ್ರಿಗೆ ಕೊಟ್ಟವು ಎಂಡೋಸ್ಮೆಂಟ್ ಇದ್ದಾವೆ. ಹಾಗೆ ಈಗಿನ ಎಂ ಪಿ ಆದಂಥ ಶ್ರೇಯಸ್ ಪಟೇಲ್ ಅವರಿಗೂ ಕೊಟ್ಟಂಥ ಅರ್ಜಿ ನೋಡಿ, ಕೊಟ್ಟಿರೋದು ಅರ್ಜಿ ಇದು ಮ ಅಂತ ಪ್ರಜ್ವಲ್ ರೇವಣ್ಣ ಅವರಿಗೆ ಕೊಟ್ಟು ಕೊಟ್ಟಿದ್ದು.
ಹಂಗಿಡಿ.
ಹಾಗೆ ಮತ್ತೆ ಕಾರ್ಯನಿರ್ವಹಣಾಧಿಕಾರಿ ಎತ್ತಿನಹೊಳೆ ಪ್ರಾಜೆಕ್ಟ್ ಎತ್ತಿನಹೊಳೆ ಪ್ರಾಜೆಕ್ಟ್ ಕೊಟ್ಟು ಇದು ಇದನ್ನು ಕೊಟ್ಟು ಬಂದಿದ್ವಿ ಇನ್ನು ಹಿಂದೆ ಹಿಂದೆ ಯಾರಿಗೆ ಏನೇ ಕೊಟ್ಟರು ಏನೂ ಪ್ರಯೋಜನ ಆಗ್ತಿಲ್ಲ ಸರ್.
ಎಚ್ ಕೆ ಕುಮಾರಸ್ವಾಮಿ
ಇಲ್ಲಿ ಇಲ್ಲಿ ತನಕ ಇದು ಮಾಡೋಕೆ ಆಗಕ್ಕಿಲ್ಲ ಅಂತ ಹೇಳಿದರೆ ನಮ್ಮದು ಈ ಕೊಡಗಿನ ಬಾರ್ಡ್ರು ಕೊಡಗಿನ ಬಾರ್ಡ್ರಿಗೆ ನಮಗೆ ಕೊಡಗಿ ಸೇರಿಸ್ಕೊಟ್ರೆ ನಾವು ಆ ಕಡೆಯಿಂದ ಮಾಡಿಸ್ಕೊಳ್ತೀವಿ.
ಹ್ಞೂ
ನಮಗೆ ಇದೊಂದು ರೋಡಿನ ಅಭಿವೃದ್ಧಿ ಮಾಡಿಕೊಡಿ ಫಸ್ಟ್, ಇನ್ನೇನು ಕೇಳ್ತಿಲ್ಲ, ರೋಡಿನ ಅಭಿವೃದ್ಧಿ ಮಾಡಿಕೊಡಿ.
ಹ್ಞೂ
ನಮಗೆ ಮಳೆಗಾಲದಲ್ಲಂತೂ ತುಂಬ ತೊಂದರೆ ಆಗ್ತಾಯಿದೆ ಇಲ್ಲಿಗೆ.
ಹ್ಞೂ
ಇಲ್ಲಿ ಸಾಕೆ ಅಂತ ಸಾಕಿಲ್ಲ ಅಂತಲ್ಲ.
ನೋಡಿಲ್ಲ, ಇಲ್ಲಿಂದ ಅಲ್ಲಿ ಕೂತಿ ಇಲ್ಲಿ ಪುಡಿಜೇರಿಯೆಲ್ಲ ಈ ವರ್ಷ ನಾವು ಹಾಕೊಂಡಿರೋದು, ಮಳೆಗಾಲದಲ್ಲಿ ಹತ್ತಕ್ಕಾಗಲ್ಲ.
ಆಂಬುಲೆನ್ಸ್ ಬಂದರೆ ನೀವು ಯಾರು ಹುಷಾರಿಲ್ಲ ಅಂದರೆ ಒಂದು ಕಿಲೋಮೀಟರ್ ಸುತ್ಕೊಂಡು ಹೋಗ್ಬೇಕಂತ ಎಲ್ಲ ಮಾಡ್ಕೊಂಡಿದ್ವಿ.
ದಿನಪತ್ರಿಕೆ ಟಿ ವಿ.
ಯಾವುದು?
ಇವೆಲ್ಲ ಮತ್ತೆ.
ಮನೆ ಇಲ್ಲದಿದ್ದವರಿಗೆ ಮನೆ ಬೇಕು ಅಂದ್ರೆ ಹಕ್ಕುಪತ್ರ ಕೇಳ್ತಾರೆ. ಕಂದಾಯ, ನೀರಿನ ಕಂದಾಯ, ಮನೆ ಕಂದಾಯ ಕಟ್ಟಿಸ್ಕೊತಾರೆ.
ನನ್ನ ಹೆಸರು ಶಿವಕುಮಾರ್, ತಡಕಲು ಗ್ರಾಮ, ತಾಲೂಕು ಸಂಚಾಲಕ, ದಲಿತ ಸಂಘರ್ಷ ಸಮಿತಿ. ತಡಕಲು ಗ್ರಾಮದಲ್ಲಿ ಸುಮಾರು ನಲವತ್ತು ಕುಟುಂಬ ವಾಸವಾಗಿದ್ವಿ. ಇಲ್ಲಿ ಯಾರಿಗೂ ಹಕ್ಕುಪತ್ರ ಇಲ್ಲ. ಹಕ್ಕುಪತ್ರ ಮನೆ ಪಂಚಾಯತಿಯಿಂದ ಮನೆ ಬಂದರೆ ಹಕ್ಕುಪತ್ರ ಕೇಳ್ತಾರೆ. ತಹಸೀಲ್ದಾರ್ ಆಗಲಿ ಎ ಸಿ ಆಗಲಿ ಯಾರು ಈ ಗ್ರಾಮಕ್ಕೆ ಬಂದಿಲ್ಲ ಒಂದ್ಸರಿನೂ. ಈ ಗ್ರಾಮ ಎಲ್ಲಿದೆ ಅಂತಲೇ ಅವ್ರಿಗೆ ಗೊತ್ತಿಲ್ಲ. ದಯವಿಟ್ಟು ಇಲ್ಲಿಗೆ ಎಲ್ಲರಿಗೂ ಹಕ್ಕುಪತ್ರ ಕೊಡ್ ಮನೆ ಹೊಸ್ದಾಗಿ ಮನೆ ಕೇಳಕ್ಕೆ ಹೋದ್ರೆ ಪಂಚಾಯತಿಯಲ್ಲಿ ಕೊಡ್ತಾ ಇಲ್ಲ. ಆದ್ರಿಂದ ದಯವಿಟ್ಟು ಇಲ್ಲಿ ಎಲ್ಲರಿಗೂ ಹಕ್ಕುಪತ್ರ ಕೊಡ್ಬೇಕಂತ ಈ ಮೂಲಕ ಕೇಳಿಕೊಂಡೆ.
ಹ್ಞೂ ನಮಸ್ತೆ. ಹಂಗೆ ಹಂಗೆ ಮಾತಾಡಿ ಸರ್.
ಕಳಲೆ ರೂಪೇಶ್ ಅಂತ. ಇಲ್ಲಿ ಸಾಧಾರಣ ಒಂದು ಐವತ್ತು ವರ್ಷದಿಂದಲೂ ರೋಡ್ ಇದ್ದು ರೋಡ್ ಯಾವುದೇ ರೀತಿ ಕಾಮಗಾರಿ ಆಗಿಲ್ಲ. ಅರೆ ಆಂಬುಲೆನ್ಸ್ ಏನಾದ್ರು ಬಂದರೆ ಯಾರು ಹುಷಾರಿಲ್ಲ ಅಂದರೆ ಒಂದು ಸ್ಕೂಲ್ ಮಕ್ಕಳಿಗೆ ಆಗಲಿ ಯಾವುದಕ್ಕೆ ಆಗಲಿ ವೆಹಿಕಲೇ ಬರಲ್ಲ. ಮಳೆಯಲ್ಲಾದ್ರಂತೂ ತುಂಬ ಕಷ್ಟ, ಮನುಷ್ಯರು ತಿರುಗಾಡೋ ಹಾಗೆ ಇಲ್ಲ. ಅದರಲ್ಲಿ ಇಂತೂ ಇನ್ನು ವೆಹಿಕಲ್ ಯಾವುದು ಬರೋದೇ ತಿರುಗಾಡಕ್ಕೆ ಆಗೋದಿಲ್ಲ ಈ ರೋಡಲ್ಲಿ. ಆಂಬುಲೆನ್ಸ್ ಏನಾರೇ ಬರಬೇಕು ಅಂದರೆ ಒಂದು ಕಿಲೋಮೀಟರ್ ನಾವು ಬೇರೆ ಇದು ಹೊತ್ಕೊಂಡು ಹೋಗ್ಬೇಕು ಹುಷಾರಿಲ್ದವ್ರನ್ನೆಲ್ಲ. ತುಂಬ ಸಮಸ್ಯೆ ಆಗಿದೆ. ಸ್ಕೂಲ್ ಮಕ್ಕಳೆಲ್ಲ ಹೋಗ್ಲಿಕ್ಕೆ ತುಂಬ ಕಷ್ಟ ಮಳೆಗಾಲದಲ್ಲಿ. ಈಗ ಬೇಸಿಗೆಯಲ್ಲಿ ಒಂದು ಸ್ವಲ್ಪ ಜಲ್ಲಿ ಇದ್ದು ನಾವೇ ಸ್ವಂತ ಹಾಕೊಂಡು ಇದು ಮಾಡ್ಕೊಂಡಿದ್ವಿ, ಗುಂಡಿ ಎಲ್ಲ ಮುಚ್ಕೊಂಡು. ತುಂಬ ತೊಂದರೆ ಆಗಿದೆ. ಆದಷ್ಟು ಬೇಗ ಇದೊಂದು ರೋಡನ್ನು ಸಿ ಸಿ ರೋಡ್ ಆಗಿ ಮಾಡ್ಕೊಡ್ಬೇಕು ಅಂತೇಳಿ ಕಳಕಳಿಯಲ್ಲಿ ಮನವಿ ಮಾಡ್ಕೊಳ್ತೀವಿ. ಮಳೆ ಜೋರಾದ್ರಿಂದವ ಯಾವುದೇ ಇದಾದರೂ ಏನು ಮಾಡಿದ್ರು ಉಳಿಯಲ್ಲ. ಇಲ್ಲಿ ಮಣ್ಣು ತುಂಬ ಮಳೆ ಆಗುತ್ತೆ. ಅದರಿಂದ ಸಿ ಸಿ ರೋಡೇ ಆಗಬೇಕು. ಬೇರೆ ಇದು ಮಾಡಿದ್ರು ಇಲ್ಲಿ ಏನು ಪ್ರಯೋಜನ ಆಗಲ್ಲ. ನಾವು ಶಾಸಕರಿಗೆಲ್ಲ ತುಂಬ ಸರಿ ಮನವಿ ಮಾಡಿದ್ವಿ. ಮೂರು ಶಾಸಕರಿಗೂ ಮಾಡಿದ್ರು, ಯಾವುದು ಇಲ್ಲಿವರೆಗೆ ಪ್ರಯೋಜನ.
ಮಾತಾಡಿ ಸರ್, ಮಾತಾಡಿ.
ಸರ್, ನನ್ನ ಹೆಸರು ಪ್ರೇಮ್ ಕುಮಾರ್ ಅಂತ, ಕಳಲೆ, ಯಸಳೂರು ಹೋಬಳಿ, ಸಕಲೇಶ್ಪುರ ತಾಲೂಕು. ನಮ್ಮ ಸರ್ ಈ ರೋಡಿಗೆ ನಾವು ಹೆಚ್ಚು ಕಮ್ಮಿ ಹ ಹತ್ತರಿಂದ ಹದಿನೈದು ವರ್ಷದಿಂದ ಅರ್ಜಿ ಕೊಡ್ತಾನೆ ಬಂದಿದ್ವಿ. ಶಾಸಕರ ಹಿಂದೆ ಶಾಸಕರಾದಂಥ ಎಚ್ ಕೆ ಕುಮಾರಸ್ವಾಮಿ ಅವರಿಗೆ, ಪ್ರಜ್ವಲ್ ಎಂ ಪಿ ಆದಂಥ ಪ್ರಜ್ವಲ್ ರೇವಣ್ಣರವರಿಗೆ, ತಾಲೂಕ್ ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ ಎಲ್ಲರಿಗೂ ಅರ್ಜಿ ಕೊಡ್ತಾ ಬಂದಿದ್ವಿ. ಆದ್ರೆ ನಮ್ಮ ರೋಡ್ ಬಗ್ಗೆ ಗಮನ ಹರಿಸಿಲ್ಲ. ಈಗ ಮೊನ್ನೆ ರೀಸೆಂಟ್ ಆಗಲಿ ಈಗ ಈಗಿನ ಶಾಸಕರಾದಂಥ ಸಿಮೆಂಟ್ ಮಂಜೂರ್ ಅವರಿಗೂ ಅರ್ಜಿಯನ್ನು ಕೊಟ್ಟಿದ್ವಿ. ಅವರು ಮಾಡ್ಕೊಡ್ತೀವಿ ಅಂತ ಭರವಸೆ ಕೊಟ್ಟಿದ್ದಾರೆ. ಇಲ್ಲಿ ತನಕ ಏನೂ ಕಾಣ್ತಾ ಇಲ್ಲ. ಆದಷ್ಟು ಬೇಗ ನಮ್ಮ ರೋಡನ್ನು ಒಂದು ಕಾ ಸಿ ಸಿ ರೋಡ್ ಮಾಡಿಕೊಟ್ಟು ನಾವು ಬರ್ತಕ್ಕಂಥ ಈ ಸ್ಕೂಲ್ ಮಕ್ಕಳಿಗೆ ಎಲ್ಲಕ್ಕೂ ಹೋಗಕ್ಕೆ ತೊಂದರೆ ಆಗ್ತಿದೆ. ಅದೊಂದು ರೋಡ್ ಮಾಡಿಕೊಡ್ಬೇಕು ಅಂತ ನಾವು ಏನು ನಿಮ್ಮನ್ನು ಮನವಿ ಮಾಡ್ಕೊಡ್ತಾ ಇದ್ದೀವಿ.
ನಾವು ಕಳಲೆ ಊರಿನವರು. ನಾವು ಹುಟ್ಟಿ ಇಲ್ಲಿ ಅರವತ್ತಾರು ಅರವತ್ತೇಳು ವರ್ಷ ಆಯ್ತು ಇವಾಗ.
ಹಾಂ, ಹಂಗೆ ಹಳೇದು ಹಳೇದು ಹೇಳ್ಬೇಕು.
ಆಯಿತಾ, ಹಳೆ ಕ ಯಾವ ಕಾಲದಿಂದಲೂ ನಮ್ಮ ರೋಡ್ಗಳು ಒಂದು ಇಲ್ಲಿ ಸರಿಯಾಗಿ ಅಭಿವೃದ್ಧಿ ಆಗಿಲ್ಲ. ನಾವು ನಾವು ಕಳಲೆ ಊರು, ಯಸಳೂರು ಹೋಬಳಿ, ಸಕಲೇಶ್ಪುರ ತಾಲೂಕು, ಹಾಸನ ಜಿಲ್ಲೆಯವರು. ಆದರೆ ನಾವು ಕೊಡಗಿನ ಬಾ ಬಾರ್ಡ್ರಲ್ಲಿದ್ದೀವಿ ಈಗ. ಸಕಲೇಶ್ಪುರ ತಾಲೂಕಿನಲ್ಲಿದ್ದರೂ ನಾವು ಬಾರ್ಡ್ರಲ್ಲಿದ್ದೀವಿ, ಕೊಡಗಿನ ಬಾರ್ಡ್ರಲ್ಲಿದ್ದೀವಿ ನಾವೀಗ. ನಾವು ಆ ಕಡೆಗೂ ಅಲ್ಲ, ಈ ಕಡೆಗೂ ಅಲ್ಲ. ಜನರು ನಾವು ಶಾಸಕರೆಲ್ಲ ನಾವು ಒಂದು ಇಪ್ಪತ್ತು ಮೂವತ್ತು ವರ್ಷದಿಂದ ನಾವು ಬುದ್ಧಿ ಬಲಾಗಿಂದಲೂ ನಾವು ಕೇಳ್ಕೊಂಡಿದ್ದೀವಿ. ಯಾರೂ ಇದುವರೆಗೂ ಗಮನ ಹರಿಸಿಲ್ಲ. ಇನ್ನು ಮುಂದಕ್ಕೆ ನೀವಾರು ಒಂದು ದಯವಿಟ್ಟು ಒಂದು ಗಮನ ಹರಿಸಿ ನಮಗೊಂದು ಮಕ್ಕಳು, ಶಾಲಾ ಮಕ್ಕಳಿಗಾಗಲಿ, ಯಾರೇ ಒಂದು ಬರೋದು ಹೋಗೋರಿಗಾಗಲಿ ಒಂದು ಕಷ್ಟ ಸುಖಕ್ಕೆ ಎಲ್ಲರಿಗೂ ತೊಂದರೆ ಇದೆ. ಸಣ್ಣ ಮಕ್ಕಳು ಕಾಲು ಸ್ಕೂಲಿಗೆ ಹೋಗ್ಬೇಕಾದ್ರೂ ನಡ್ಕೊ ಹೋಗಿ, ಮಳೆಗಾಲದಲ್ಲಿ ನಡ್ಕೊ ಹೋಗಂಗೆ ಇಲ್ಲ. ಆ ಮಟ್ಟಕ್ಕೆ ಆಗ್ಬಿಟ್ಟಿದ್ದೀವಿ ನಾವು. ನಾವು ಯಾಕೆಂದರೆ ನಾನು ಅರವತ್ತೈದು ಅರವತ್ತೇಳು ವರ್ಷದಿಂದ ನಾವು ನೋಡ್ತಾ ಇರೋನು, ಆ ಕಾಲದಿಂದಲೂ ಇದುವರೆಗೂ ಇದೇ ಇದರಲ್ಲಿ ಇದ್ದಾರೆ. ಯಾವ ಶಾಸಕರು ಬಂದರೂ ಗಮನ ಹರಿಸಿಲ್ಲ. ಶಾಸಕರು ಬಂದು ತಿರುಗಿ ನೋಡೋಕ್ಕೂ ಇಲ್ಲ, ಕೇಳ್ಕೊಳ್ಳೋದಷ್ಟೇ, ನೋಡೋಕೆ ಇಲ್ಲ ಈ ಕಡೆ.
ಬಿಡ್ಬಿಡು ಹಂಗಾರೆ, ಬೇಡ, ಬರಲೇ ಬೇಡ.
ಅದೊಂದು ಇದೊಂದು ದಾರಿಗಳು ಒಂದು ನಮಗೊಂದು ಈ ಕಡೆ ಬಾರ್ಡ್ರ್ ಇಲ್ಲ ಇರೋದ್ರ ಉದ್ದೇಶದಿಂದ ನಮಗೊಂದು ಇದೊಂದು ಗಮನ ಹರಿಸಿ ನೀವು ಉತ್ತಮವಾಗಿ ಒಂದು ನಮಗೊಂದು ರೋಡ್ ಮಾಡಿಕೊಟ್ರು ಸಾಕು, ನಾವಿನ್ನೇನು ಕೇಳ್ಕೊಳ್ಳಲ್ಲ.
Thank you.